ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಕಂಠಿ ಅವರು ಸ್ನೇಹನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಒಂದು ವಿಷಯ ನೆನಪಿಗೆ ಬರುತ್ತೆ. ಡಾಕ್ಟ್ರು ಹೇಳಿರ್ತಾರೆ, ನಿಮ್ಮ ವೈಫು ಹೇಗೂ ಸತ್ತೋಗಿದ್ದಾರೆ, ಅವರು ಹೃದಯನಾದರೂ ಜೀವಂತವಾಗಿ ಇರಿಸ್ಕೊಳ್ಳಿ, ಅವ್ರಿಗೆ ಆ ಹೃದಯನ ತೆಗೆದು ನಾವು ಬೇರೆಯವ್ರಿಗೆ ಹಾಕ್ತೀವಿ ಅಂತ ಹೇಳಿದಾಗ ಆಯಿತು ಹಾಕಿ ಅಂತ ಹೇಳಿರ್ತಾರೆ. ಆ ವಿಷಯ ನೆನಪಿಗೆ ಬರುತ್ತೆ ಇವ್ರಿಗೆ. ಓ, ನಾನು ನಮ್ಮವ್ರನ್ನಂತೂ ನಾನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ಅವರ ಹೃದಯ ಯಾರ ಹತ್ರ ಇದೆ ಅಂತ ಗೊತ್ತಾದರೆ ಅವ್ರನ್ನ ಉಳಿಸ್ಕೊಂಡ್ರೆ ನನ್ನ ಜೊತೆಯಲ್ಲಿ ನಮ್ಮವರು ಇದ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಮುಂಗುಸಿ ಹತ್ರ ಹೇಳ್ತಾರೆ. ಮುಂಗುಸಿ ಆ ಆಸ್ಪತ್ರೆಯ ಅಟೆಂಡರ್ನ ಕರೀತಾರೆ. ಅವರು ಬಂದು, ಸಾಹೇಬ್ರೆ, ನೀವು ಹೇಳ್ತಿರೋ ಕೆಲಸ ತುಂಬಾ ಕಷ್ಟ ಆಗುತ್ತೆ ಮಾಡೋಕ್ಕೆ ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ, ಅದೆಷ್ಟು ಕಷ್ಟ ಪಡ್ತೀಯೋ ಅದಕ್ಕೆ ತಕ್ಕ ಬೆಲೆನ ನಾನು ನಿನಗೆ ಕೊಡ್ತೀನಿ, ಆದರೆ ರಿಸಲ್ಟ್ ಮಾತ್ರ ಬೇಕೇ ಬೇಕು ಅಂತ ಹೇಳ್ತಾರೆ. ಇಲ್ಲಣ್ಣ, ನನ್ನ ಕೆಲಸ ಹೋಗುತ್ತೆ ಅಂತ ಹೇಳ್ತಾರೆ. ಆಗ ಕಂತೆ ಕಂತೆ ದುಡ್ಡನ್ನು ಕೊಟ್ಟ ಕಂಟಿ ಅದು ನೋಡಿ ಆಯ್ತಣ್ಣ ನಾನು ಮಾಡ್ತೀನಿ ಅಂತ ಒಪ್ಕೊಂಡು ಅವರು ಹೋಗ್ತಾರೆ. ಈ ಕಡೆ ತುಂಟಾಟ ಆಡ್ತಾ ಹುಡುಗರು ಜೇನುಗೂಡಿಗೆ ಕಲ್ಲನ್ನು ಎಸಿತಾರೆ. ಆ ಜೇನು ಹುಳುಗಳು ಎಲ್ಲ ಕಡೆ ಸ್ಪ್ರೆಡ್ ಆಗೋಗುತ್ತೆ. ಈ ಕಡೆ ಸ್ನೇಹ ಬಂಗಾರಮ್ಮನವ್ರ ಮನೆಯಿಂದ ವಾಪಸ್ಸು ಪುಟ್ಟಕ್ಕನ ಮನೆಗೆ ಹೋಗ್ತಾ ಇರ್ತಾರೆ. ಆ ಕಡೆಯಿಂದ ಕಂಟಿ ಬರ್ತಾ ಇರ್ತಾರೆ. ಜೇನುನೊಣಗಳು ಬಂದಿದ್ದು ನೋಡಿ ಇಬ್ಬರೂ ಕೂಡ ಓಡೋಕ್ಕೆ ಶುರು ಮಾಡ್ತಾರೆ. ಓಡ್ತಾ ಓಡ್ತಾ ಸ್ನೇಹನ ದಾವಣಿ ಹೋಗಿ ಕಂಟಿ ಅವ್ರ ಮುಖಕ್ಕೆ ಅಡ್ಡ ಬಂದ್ಬಿಡುತ್ತೆ. ಆ ಕಡೆಯಿಂದ ಸ್ನೇಹ ಬೀಳ್ತಾರೆ, ಈ ಕಡೆಯಿಂದ ಕಂಟಿ ಬೀಳ್ತಾರೆ. ಇಬ್ಬರು ಒಬ್ರನ್ನೊಬ್ಬರು ಬೀಳ್ತಾರೆ. ಅವ್ರು ಬಿದ್ದ ತಕ್ಷಣ ಅವ್ರ ಹೃದಯಕ್ಕೆ ಅವರ ಮುಖ ಟಚ್ ಆಗಿದ ತಕ್ಷಣ ಅವ್ರಿಗೆ ಸ್ನೇಹನ ನೆನಪು ಜಾಸ್ತಿ ಆಗುತ್ತೆ. ಅವ್ರು ಮಾತಾಡದೇ ಇರೋ ಥರ ಎಲ್ಲ ಆಗುತ್ತೆ. ಕಡೆಗೆ ಅವ್ರಿಗೆ ನಾನು ಸ್ನೇಹನ ಜೊತೆಲೇ ಇದ್ದೀನಿ ಅನ್ನೋ ಫೀಲು ಬರೋಕ್ಕೆ ಶುರು ಆಗುತ್ತೆ. ಅವರು ಸ್ನೇಹ ಅಂದ್ಕೊಂಡು ಎಲ್ಲ ನೆನಪುಗಳನ್ನು ಮಾಡ್ಕೊಳ್ತಾ ಹಾಗೆ ಸ್ನೇಹನ ಮೇಲೆ ಮಲಗಿರ್ತಾರೆ. ಅಷ್ಟರಲ್ಲಿ ಮುಂಗುಸಿ ಮತ್ತು ಕರಡಿ ಬಂದು ಹಣ ಎದ್ದೇಳು ಎದ್ದೇಳು ಅಂತ ಅಂದ್ಬಿಟ್ಟು ಎಬ್ರಿಸ್ಬಿಡ್ತಾರೆ. ನೋಡಿದ್ರೆ ಸ್ನೇಹನ ಮೇಲೆ ಇರ್ತಾರೆ. ಇದನ್ನು ಯಾವಳೆ ಇವಳು, ಎಲ್ಲೋದ್ರೂ ಕೂಡ ಬಂದ್ಬಿಡ್ತಾಳೆ ಅಡ್ಡ ಅಂತ ಅಂದ್ಬಿಟ್ಟು ಬೈಕೊಂಡು ಹೋಗ್ತಾರೆ. ಆಗ ಸ್ನೇಹ ಬಂದಿರೋದು ಇವರು, ಬಿದ್ದಿರೋದು ಇವರು, ಅದು ನನ್ನ ಮೇಲೆ, ನಾನು ಬೈಬೇಕು ಇವ್ರಿಗೆ, ಆದರೆ ಇವರೇ ಬೈದ್ಬಿಟ್ಟು ಹೋಗ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಸ್ನೇಹ ಕೂಡ ಕೋಪ ಮಾಡ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಪುಟ್ಟಕ್ಕ ಔಷಧಿನ ಹಚ್ಚುತ್ತಾ ಇರ್ತಾರೆ. ಏನು ನಿನ್ನ ತುಂಟಾಟ ಅಂತ ಅವರಪ್ಪ ಕೇಳ್ತಾರೆ. ಚಿಕ್ಕೋಳಿದ್ದಾಗಿಂದ ಇದೇ ಕೆಲಸಗಳನ್ನ ಮಾಡ್ಕೊಂಬರ್ತಿದ್ದೆ, ಆದರೆ ದೊಡ್ಡೋಳಾದರೂ ಬಿಟ್ಟಿಲ್ವಲ್ಲ ನೀನು ಅಂತ ಹೇಳ್ತಾರೆ. ಆಗ ಸುಮಾ, ಅಕ್ಕ ನೀನು ಅಷ್ಟೊಂದು ಘಟನೀನ ನೋಡಿದ್ರೆ ಇಲ್ಲಿ ಸಾಫ್ಟಾಗಿರ್ತೀಯಾ ಅಂತ ಹೇಳ್ತಾರೆ. ಆಗ ನೀವೆಲ್ಲ ಬೇರೆಯವರಲ್ವಾ, ಅಂದರೆ ಹೊಸಬ್ರಲ್ವಾ, ಸೊ ಅದಕ್ಕೆ ನಾನು ಸ್ವಲ್ಪ ಟೈಮ್ ತೊಗೊಂಡೆ ಹೀಗೆಲ್ಲ ಮಾಡೋಕ್ಕೆ ಅಂತ ಹೇಳ್ತಾರೆ. ಆಗ ಸಹನ, ಏನಮ್ಮಿ ನೀನು ಅಷ್ಟೊಂದು ತುಂಟಾಟದ ಹುಡುಗಿನ ಅಂತ ಹೇಳಿದಾಗ ಗಂಗಾಧರಯ್ಯನವರು, ಅಯ್ಯೋ ಅವಳು ತುಂಟಾಟ ಏನು ಕೇಳ್ತೀರ, ಇಡೀ ಊರಿಗೆ ಹೆಸರುವಾಸಿಯಾಗಿದ್ಲು ಅಂತ ಹೇಳ್ತಾರೆ. ಆಗ ಪುಟಕ್ಕ, ಏನೋ ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಮೂರೇ ಮೂರು ಕಚ್ಚಿವೆ, ಆದರೆ ಜಾಸ್ತಿ ಕಚ್ಚಿದರೆ ನಿನಗೇನಾಗ್ತಿತ್ತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸ್ನೇಹ, ನಾನೇ ಕಚ್ಚಿರೋದು ತುಂಬಾ ಕಮ್ಮಿ ಅಮ್ಮ, ಆದರೆ ಕಂಠಿ ಸಾಹೇಬ್ರಿಗೆ ತುಂಬಾ ಕಚ್ಚಿದೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಆಶ್ಚರ್ಯದಿಂದ ಅಳಿಂದ್ರಿಗೇನಾಯಿತು ಅಂತ ಪುಟಕ್ಕ ಕೇಳ್ತಾರೆ. ಅವ್ರಿಗೆ ತುಂಬಾ ಕಚ್ಚಿದೆ, ಅವರಂತೂ ಔಷಧಿ ಹಚ್ಕೊಂಡಿರಲ್ಲ ಅಂತ ಹೇಳ್ತಾರೆ. ಹೌದು, ಅಳಿಯಂದಿರ ಇರೋ ಪರಿಸ್ಥಿತಿನಲ್ಲಿ ಅವರು ಔಷಧಿ ಹಚ್ಕೊಳ್ಳೋಕೆ ಹೋಗಿರಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ, ನನಗೆ ಕೊಡಿ, ನಾನು ಹೋಗಿ ಕೊಟ್ಟು ಬರ್ತೀನಿ ಔಷಧಿನ ಅಂತ ಹೇಳ್ತಾರೆ. ಗಂಗಾಧರಯ್ಯನವರು ಬೇಡ ಬೇಡ, ನೀನು ಹೋಗಬೇಡ ಅಂತ ಹೇಳ್ತಾರೆ. ಆದರೆ ಸುಮಾ, ಅಕ್ಕ ನಾನು ನಿನ್ನ ಜೊತೇಲಿ ಬರಲಾ ಅಂತ ಹೇಳ್ತಾರೆ. ಆಗ ಬೇಡ ಬೇಡ, ನಿನಗೆ ಎಕ್ಸಾಮ್ ಅಂತ ಹೇಳ್ತಿದ್ದೆ, ನೀನು ಓದ್ಕೊ ಅಂತ ಅಂದ್ಬಿಟ್ಟು ಸ್ನೇಹ ಒಬ್ಬರೇ ಅವ್ರ ಮನೆಗೆ ಹೋಗ್ತಾರೆ. ಸ್ನೇಹನ ನೋಡಿದ ವಸು, ಸ್ನೇಹ ಏನು ಇಷ್ಟೊತ್ತಲ್ಲಿ ನೀನಿಲ್ಲಿ ಅಂತ ಹೇಳಿದಾಗ, ಅದೇ ಕಂಠಿ ಸಾಹೇಬ್ರಿಗೆ ಔಷಧಿ ಕೊಟ್ಬಿಟ್ಟು ಬರೋಣ ಅಂತ ಬಂದೆ ಅಂತ ಹೇಳ್ತಾರೆ. ಏನು ಔಷಧಿ ಅಂತ ಹೇಳಿದಾಗ ಕಂಠಿ ಸಾಹೇಬ್ರಿಗೆ ಜೇನು ಹುಳುಗಳು ಕಚ್ಚಿದೆ ಅಂತ ಹೇಳಿದಾಗ ಅಜ್ಜಿ ಮತ್ತು ಮೊಮ್ಮಗಳು, ಅಯ್ಯೋ ಏನು ಅಣ್ಣಯ್ಯನಿಗೆ ಜೇನು ಹುಳ ಕಚ್ಚಿದೆಯಾ, ಅವನು ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ, ಅವನು ಎಲ್ಲಿ ಹೋಗಿದ್ದಾನೋ ಏನು ಮಾಡ್ತಿದ್ದಾನೋ ಒಂದೂ ಅರ್ಥ ಆಗ್ತಾಯಿಲ್ಲ. ಆ ಸ್ನೇಹ ಇದ್ದಿದ್ದರೆ ಹೀಗೆಲ್ಲ ಆಗ್ತಿರ್ಲಿಲ್ಲ. ಅಣ್ಣ ಸ್ನೇಹನ ಅರಿಯೋ ಹಾಗೆ ಮಾಡೋ ಒಂದು ಶಕ್ತಿ ಬೇಕು, ಅವ್ರಿಗೆ ಬುದ್ಧಿ ಹೇಳುವಂಥ ಒಂದು ಶಕ್ತಿ ಬೇಕು ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಬಂಗಾರಮ್ಮನವರು, ವಸು ಯಾಕವ್ವ ಕಂಠಿ ಇನ್ನೂ ಬಂದಿಲ್ವಾ, ನಾನು ಹೇಳಿದ್ದೆ ತಾನೇ ನಿನಗೆ ಅವ್ನು ಬಂದ ತಕ್ಷಣ ನನ್ನನ್ನು ಏಳ್ಸು ಅಂತ ಅಂತ ಕೇಳ್ತಾರೆ. ಇಲ್ಲವ್ವ, ಅವನು ಆಗಲೇ ಬಂದು ನಿದ್ದೆ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಹೋಗಿ ಅವ್ನ ರೂಮ್ಗೆ ಹೋಗಿ ಅಲ್ಲಿ ಮಲ್ಕೊಂಡಿದ್ದಾನೆ ಅಂತ ಹೇಳಿದಾಗ, ಓ ಹೌದಾ, ಹೋಗ್ಲಿ ಬಿಡು, ನಾನು ಒತ್ತರಿಕೆ ಅವನ ಹತ್ರ ಮಾತಾಡ್ತೀನಿ, ಈಗ ನಾನು ಮಲಗ್ತೀನಿ ಅಂತ ಹೇಳ್ತಾರೆ. ಹೊರಗಡೆ ಬಂದ ವಸು ಅಳಕ್ಕೆ ಶುರು ಮಾಡ್ತಾರೆ. ಅವನ ಹತ್ರ ಸುಳ್ಳು ಹೇಳೋಕ್ಕೆ ಎಷ್ಟೊಂದು ಕಷ್ಟ ಆಗುತ್ತೆ ಗೊತ್ತಾ ಅಜ್ಜಿ ನಿಮಗೆ ಅಂತ ಅಂದ್ಬಿಟ್ಟು ಅಳಕ್ಕೆ ಶುರು ಮಾಡ್ತಾರೆ. ಸ್ನೇಹ ಹೇಗಾದರೂ ಮಾಡಿ ನಾನು ಕಂಠಿ ಸಾಹೇಬ್ರನ್ನ ಬುದ್ಧಿ ಹೇಳಿ ಅವರು ಫಸ್ಟು ಸ್ನೇಹಕ್ಕ ಇದ್ದಾಗ ಹೇಗಿದ್ರೋ ಹಾಗಾಗೋ ಥರ ಮಾಡಬೇಕು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.